ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ, ಹೇಳಿ ಸರ್.
ಸರ್, ದೋಸ್ತ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ ಅಷ್ಟೊಂದು.
ಹೌದು ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು.
ಟ್ವೆಂಟಿ ತ್ರೀ ಮಾಡಲ?
Twenty three model.
Owner ಎಷ್ಟಾಗಿದ್ರು?
Sir, single owner.
Documents ಇದೆ ಗಾಡಿದು?
ಡಾಕ್ಯುಮೆಂಟು ಇನ್ಶೂರೆನ್ಸ್ ಐದು ತಿಂಗಳಿದೆ ಸರ್.
ಹ್ಞೂ
ಐದು ತಿಂಗಳು ಇನ್ಶೂರೆನ್ಸ್ ಇದೆ.
ಹ್ಞೂ ಹ್ಞೂ
ಮೂವತ್ತೇಳು ಸಾವಿರ ಓಡಿದೆ. ನಾಲ್ಕು ಟೈರ್ ಹೊಸದು ಹಾಕ್ಸಿದ್ದೀನಿ, ಸ್ವಲ್ಪ ಕಮ್ಮಿ ಇತ್ತು ಅಂತ.
ಹಾಂ ಹಾಂ ಎಷ್ಟು ಹೊಡಿದೆ ಅಂದರೆ ಗಾಡಿ?
ಗಾಡಿ ಶೋರೂಮ್ ಟೆಸ್ಟಲ್ಲಿದೆ. ಮೂವತ್ತೇಳು.
ಮೂವತ್ತೇಳು. ದೋಸ್ತಲ್ಲಿ ಯಾವ್ದು ಗಾಡಿ?
ಮೂವತ್ತು. Dost L S four bolt.
Four bolt.
Four bolt.
Engine ಚೆನ್ನಾಗಿರುತ್ತೆ. ಬರೀ ಮೂವತ್ತ ನಾಲ್ಕು ಸಾವಿರ ಹೊಡಿದೆ.
ಹಾಂ, ಮೂವತ್ತೇಳು ಸಾವಿರ ಓಡಿದೆ.
ಪಟ್ಟಿ ರೀಪೇಂಟ್ ಆಗಿದೆ ಏನಾಗಿದೆ?
ಹಾಂ ಹಾಂ ತೊಟ್ಟಿ ಅದೇ ಸರ್, ಸ್ವಲ್ಪ ಕೆಂಪಗಾಗಿತ್ತು ಅಂತ ತೊಟ್ಟಿ ರಿಪೇಂಟ್ ಮಾಡಿಸಿದ್ವಿ.
ರೀಪೇಂಟ್ ಜಾಸ್ತಿ ಇದೆ.
ಶೇಪ್ ಎಲ್ಲ ಒರಿಜಿನಲ್ ಇದೆ.
ಓಕೆ ಓಕೆ ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ?
ಗಾಡಿ ಓ ಸರ್?
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಬರುತ್ತೆ ಸರ್, ಒಂದು ಹದಿನಾಲ್ಕು ಹದಿನೈದು.
ಹದಿನಾಲ್ಕರಿಂದ ಹದಿನೈದು ಕೊಡ್ತದೆ.
ಹಾಂ, ಹದಿನಾಲ್ಕರಿಂದ ಹದಿನೈದು ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ, ಗಾಡಿ ಕಂಪ್ನಿಯಿಂದ ಏನಿದೆ ಹಾಗೆ.
ಹ್ಞೂ ಲೊಕೇಶನ್ ಗಾಡಿ ಇರೋದು?
ತುಮಕೂರು.
ತುಮಕೂರು.
ಹಾಂ, ತುಮಕೂರು ಲೊಕೇಶನ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಏಳು ಲಕ್ಷದ ನಲ್ವತ್ತು ಸಾವಿರ ಸರ್.
ಏಳು ನಲವತ್ತು.
ಏಳು ನಲ್ವತ್ತು.
ದೋಸ್ತ್ ಯಾವುದು, L S?
Dost L S four bolt.
Dost L S four four ಗಾಡಿ.
ಹೌದು.
ಏಳು
ಏಳು ನಲ್ವತ್ತು.
ಲೋನ್ ಆಪ್ಷನ್ ಐತೆನಾ ಗಾಡಿ?
ಲೋನ್ ಆಪ್ಷನ್ ಮಾಡಿಸ್ಕೊಡೋಣ.
ಲೋನ್ ಆಪ್ಷನ್ ಐತೆ.
ಹಾಂ, ಸಿಬಿಲ್ ಚೆನ್ನಾಗಿದೆ, ಎಲ್ಲಿ ಬೇಕಾದ್ರೂ ಲೋನ್ ಮಾಡಿಸ್ಕೊಡ್ತೀವಿ.
ಫೋರ್ ಬೋಲ್ಟ್ ಗಾಡಿ.
ಹಾಂ, ಫೋರ್ ಬೋಲ್ಟ್.
ತುಮಕೂರು ಲೊಕೇಶನ್. ನೆಗೋಷಿಯಬಲ್ ಆಗುತ್ತಲ್ಲ ರೇಟ್ ಇದು ಗಾಡಿ?
ಬನ್ನಿ, ಬರಲಿ, ಏನಾದ್ರು ಬಂದರೆ ಮಾಡ್ಕೊಡೋಣ ನಿಮ್ಮ ಕಡೆಯಿಂದ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಖಂಡಿತ.
ಓಕೆ ಓಕೆ ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಎರಡು ಮಾಡಲ್ಲ.
ಹಾಂ.
ಎರಡು ಸಾವಿರದ ಇಪ್ಪತ್ತ್ಮೂರು.
ಟ್ವೆಂಟಿ ತ್ರೀ ಮಾಡಲು, single owner.
Single owner.
Okay okay ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಮೂವತ್ತೇಳು ಸಾವಿರ ರನ್ನಿಂಗ್. ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ ಸರ್, ಕೊಡೋಣ.
Thank you.
Welcome.